ಇದ್ದೀನಿ.
ನಾನು ತಗೋಬೇಕು ಅಂತಿದ್ದೀನಿ ಅಂದ್ರೆ ಹಾಳು ಮಾಡ್ಬಿಡಿ.
ಅದು ಮಾತಾಡಿ.
ನಾನು ತಗೋಬೇಕು ಅಂತಿದ್ದೀನಿ ಗೈಸ್, ಯಾರು ತಗೊಳಕ್ಕೆ ಬರ್ಬೇಡ್ರಿ. ಅಂಥದ್ದೇನಾದ್ರು ಇದ್ರೆ ನಾನೇ ಹೇಳ್ತೀನಿ. ಸರಿ.
ಓಕೆ.
Bye sir.
Subscribe ಮಾಡಿದ್ರ ನಮ್ಮ ಚಾನಲು?
ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ.
Okay, thank you.
Bye sir.
Bye bye bye. Hi friends, ಎಲ್ಲ ಹೇಗಿದ್ದೀರಾ? ಸೊ ನಾನು ಇವತ್ತು ನಿಮಗೆಲ್ಲ ಈ ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ತಾ ಇದ್ದೀನಿ. ಏನಂದರೆ, ನಾನು ಒಂದು ಬೈಕ್ ತೊಗೊಳಕ್ಕೆ ಹೋಗಿದ್ದೆ ವಿ ವಿ ಪುರಮಲ್ಲಿ. ಆ ವಿ ವಿ ಪುರಂ bike showroom, second hand ಶೋರೂಮ್ಗಳೇನಿದೆ, ಅದ್ರ ಬಗ್ಗೆ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಸುಮಾರು ವೀಡಿಯೋಗಳನ್ನ ನೋಡಿದ್ದೀರಾ ನೀವು, ಸೆಕೆಂಡ್ ಹ್ಯಾಂಡ್ ಬೈಕ್ ತೊಗೋಬೇಕಾದ್ರೆ ಏನೆಲ್ಲ ಪ್ರಾಬ್ಲಮ್ಸ್ ಅರೈಸ್ ಆಗ್ತವೆ ಅನ್ನೋದನ್ನು. ಕೆಲವು ಹುಡುಗರುಗಳಿಗೆ RX ಅಂದರೆ ಇಷ್ಟ. ಮತ್ತು ಕೆಲವು ಸೆಕೆಂಡ್ ಹ್ಯಾಂಡ್ ಯೂಸ್ ಮಾಡಿರೋ ಬೈಕ್ಗಳನ್ನ, ಅಂದರೆ ಫಾರ್ ಎಕ್ಸಾಂಪಲ್ಲು ಯಮಹ ಬೈಕ್ಗಳು ಅಥವಾ ಬಜಾಜ್ ಬೈಕ್ಗಳು, ಕೆಲವು ಎಲ್ಲ ಬ್ರ್ಯಾಂಡ್ ಬೈಕ್ ಇರ್ಬೋದು. ಆದರೆ ಯಾವ ರೀತಿ ಬೈಕ್ನ ಸೆಲೆಕ್ಟ್ ಮಾಡಬೇಕು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಮತ್ತು ಈ ವಿಡಿಯೋದಲ್ಲೂ ಕೆಲವು ಇಂಪಾರ್ಟೆಂಟ್ ನನ್ನ ಓನ್ ಎಕ್ಸ್ಪೀರಿಯನ್ಸ್ ಬೈಕ್ ತೊಗೊಳೋದ್ರಲ್ಲಿ ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಚೆನ್ನಾಗಿದೆ. ಸೊ ಹೇಗೆ ಅಂದರೆ, ನಾನು ಒಂದು ಬೈಕ್ ಬೇಕು ಅಂತ ಒಂದು 3-4 ಇಯರ್ಸ್ ಬ್ಯಾಕು ನಾನು ಒಂದು ಬೈಕ್, ಸೆಕೆಂಡ್ ಹ್ಯಾಂಡ್ ಬೈಕ್ ಬೇಕು ಅಂತ ನಾನು ವಿ ವಿ ಪುರಂಗೆ ಹೋಗಿದ್ದೆ. ಅಲ್ಲಿ ಏನಾಯಿತು, ಬೈಕ್ ಶೋರೂಮ್ಗಳು ತುಂಬ ಇರ್ತವೆ. ಸೊ ಏನು ಮಾಡ್ತಾರೆ ಅಂದರೆ, ನೀಟಾಗಿ ಪಳ ಪಳ ಅಂತ ಹೊಳೆಯೋ ಥರ ಮಾಡಿ, ವಾಶ್ ಮಾಡಿ, ನೀಟಾಗಿ ಪಾಲಿಷ್ ಮಾಡಿ ಇಟ್ಟಿರ್ತಾರೆ. ಬಟ್ ಇಂಜಿನ್ಗಳು ಯಾವುದೂ ಚೆನ್ನಾಗಿರಲ್ಲ. ಮ್ಯಾಕ್ಸಿಮಮ್ 90% ವೆಹಿಕಲ್ಸ್ಗಳು ಅಲ್ಲಿರೋದೆಲ್ಲ ಬರೀ ವೇಸ್ಟ್ ವೆಹಿಕಲ್ಸ್ಗಳೇ. ಏನೋ ಹುಡ್ಕಿದ್ರೆ ಏನೋ ಸಿಗ್ಬೋದೇನೋ, ಆದರೆ ತುಂಬ ಕಷ್ಟ ಹುಡ್ಕೋದು. ತುಂಬ ಎಕ್ಸ್ಪರ್ಟ್ ಇರೋರೇ ಮೋಸ ಹೋಗ್ಬಿಡ್ತಾರೆ. ಇದು ನಿಮ್ಗೆ ಜ್ಞಾಪಕ ಇರಲಿ. ಯಾಕೆ ಅಂದರೆ ಇದನ್ನು ಕಾಲೇಜ್ ಹುಡುಗರೇ ಅಂತ ಅಲ್ಲ, ಎಲ್ಲರಿಗೂ ಯೂಸ್ ಆಗುತ್ತೆ ಈ ವಿಡಿಯೋ. ಯಾಕೆ ಅಂದರೆ ನೀವು ಬೈಕ್ ತೊಗೊಳಕ್ಕೆ ಹೋಗ್ತೀರಾ, ಅಲ್ಲಿ ಏನೋ ಒಂದು ಹೇಳ್ತಾರೆ ರೈಟು. ನೋಡಿ, ನಿಮ್ಮ ಶೋರೂಮಲ್ಲಿ ಏನಿದೆ ರೈಟು, ಈ ಹೊಸ ಗಾಡಿಗಳು ತೊಗೊಳೋದು, ಆ ಥರದ್ದು ಒಂದು 90% ರೇಟೇ ಹೇಳ್ಬಿಡ್ತಾರೆ. 1 ಲಕ್ಷದ ಬೈಕಿಗೆ ನಿಮ್ಗೆ ಹೊಸ ಬೈಕ್ ಬಂದರೆ 1.5 ಲಕ್ಷ ಇದ್ದರೆ ಅದನ್ನು 1 ಲಕ್ಷ ಹೇಳ್ತಾರೆ ಅಥವಾ 1,20,000 ಹೇಳ್ತಾರೆ. ಅಂದರೆ ಈ ಒಂದು 80% 90% ಹೇಳೇ ಬಿಡ್ತಾರೆ. ಸೊ ಇದೊಂದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಬಟ್ ಆ ಬೈಕ್ನ ನೀವು ತೊಗೊಂಡಾದ್ಮೇಲೆ ಸ್ವಲ್ಪ ದಿನ ಯೂಸ್ ಮಾಡೋದೇ ಕಷ್ಟ. ಒಂದು ತಿಂಗಳಿಗೆ ನಿಮಗೆ ಇಂಜಿನ್ ಕೆಲಸ ಬಂದುಬಿಡುತ್ತೆ, ಇಲ್ಲ ಅಂದರೆ ಬೇರೆ ಏನಾದರೂ ಪ್ರಾಬ್ಲಮ್ಸ್ ಬಂದ್ಬಿಡುತ್ತೆ. ಇದು ಎಲ್ಲ ಕಾಲೇಜ್ ಹುಡುಗರಿಗಾಗಿರ್ಬೋದು, ಎಲ್ಲರಿಗೂ ಯೂಸ್. ಟೋಟಲಿ ಯಾರ್ಯಾರು who are looking for bikes, new bikes ಅಂತ ಅಂತಲ್ಲ, ಸೆಕೆಂಡ್ ಹ್ಯಾಂಡ್ ಬೈಕ್ಸ್ನ ಸೇವ್ ಮಾಡಿಬಿಡ್ತೀವಿ, ದುಡ್ಡು ಸೇವ್ ಮಾಡಿಬಿಡ್ತೀನಿ ಅಂತ ತಿಳ್ಕೊಂಡಿದ್ರೆ ಅದು ಮಹಾ ತಪ್ಪು. ಹಾಗಂತ ಫಸ್ಟ್ ಬೈಕ್ ತೊಗೊಳ್ಳಿ ಅಂತ ಹೇಳಲ್ಲ, ಅದು ನಿಮ್ಮ ಇಷ್ಟ. ಆದರೆ ನೋಡಿ ತೊಗೋಬೇಕಾಗುತ್ತೆ. ಏನೆಲ್ಲ ಪಾಯಿಂಟ್ಸ್ಗಳನ್ನ ಅಬ್ಸರ್ವ್ ಮಾಡಬೇಕು ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ. ಫಸ್ಟ್ ಆಫ್ ಆಲು ನಾವು ಬೈಕ್ಸ್ ತೊಗೋಬೇಕಾದ್ರೆ ಇಂಜಿನ್ನು, ಫಾರ್ ಎಕ್ಸಾಂಪಲ್ಲು ಅಲ್ಲಿ ಇಂಜಿನ್ ಏನೋ ವರ್ಕ್ ಆಗಿದ್ದರೆ ಸೀಲಿಂಗ್ ಹಾಕಿರ್ತಾರೆ, ಅಂದರೆ ಇದಾಕಿರ್ತಾರೆ, ಚೇಂಜ್ ಮಾಡಿರ್ತಾರೆ. ಇಂಜಿನ್ ಆಯಿಲ್ ಲೀಕೇಜ್ ಆಗಿರೋದನ್ನು ನೀಟಾಗಿ ಕ್ಲೀನ್ ಮಾಡಿರ್ತಾರೆ. ಮತ್ತು exhaust smoke second point. Start ಮಾಡಿ ನೋಡಿದ ತಕ್ಷಣ ಅದು ಬರದೇ ಇರೋ ಥರನೂ ಮೇಂಟೈನ್ ಮಾಡಿರ್ಬೋದು. ಯಾಕೆಂದರೆ 1 ಆರ್ 2 ತೌಸಂಡ್ ಓಡೋದ್ಮೇಲೆ ಇಂಜಿನ್ ಪ್ರಾಬ್ಲಮ್ ಬಂದುಬಿಡುತ್ತೆ ನೀವು ತೊಗೊಂಡಾದ್ಮೇಲೆ. ಸೊ ನಿಮ್ಗೆ ಗೊತ್ತಿರೋ ಫ್ರೆಂಡ್ಸ್ಗಳು ಯಾರಾದರೂ ಇದ್ದರೆ ಅವ್ರ ಹತ್ರ ತೊಗೊಳೋದು ಬೆಸ್ಟು. ಅವ್ರು ನೋಡ್ತಾ ಇರ್ತಾರೆ ಡೈಲಿ ಯೂಸ್ ಮಾಡಿರೋದನ್ನು, ಅಲ್ಲಿ ತೊಗೊಳೋದು ಬೆಸ್ಟು.
ಅದು ಬಿಟ್ಟು ನಿಮಗೆ ತುಂಬ ಗೊತ್ತಿರೋ ಮೆಕ್ಯಾನಿಕ್ ಇದ್ದರೆ ಕರ್ಕೊಂಡು ಹೋಗ್ಬೇಕು, ಗೊತ್ತಿರೋರೇ ಆಗಿರಬೇಕು. ಅವ್ರಿಗೂ ಕೂಡ ಕಷ್ಟ ಆಗ್ಬೋದು, ಆದರೆ ಅವ್ರು ಈಸಿಯಾಗಿ ಫೈಂಡ್ ಮಾಡೋವಂಥ ಚಾನ್ಸಸ್ ಇರುತ್ತೆ, ಅದೊಂದು ಬೆನಿಫಿಟ್ ಇರುತ್ತೆ. ಮತ್ತು ಅದು ಬಿಟ್ಟರೆ ಬೈಕ್ಗಳಲ್ಲಿ ಈಗ ತುಂಬ ನೀವು ಫಾರ್ ಎಕ್ಸಾಂಪಲ್ ಈ ಕಾಲೇಜ್ ಸ್ಟೂಡೆಂಟ್ಗೆ ಏನಂದರೆ ಏನೋ ಅದೊಂದು ರೀಸನ್, ಕಾಲೇಜ್ ಸ್ಟೂಡೆಂಟವ್ರಿಗೆ ಏನಂದ್ರೆ ಒಂದು ಫ್ಯಾಷನ್ ಇರ್ತದೆ ನಾನು ತೊಗೋಬೇಕು ಅಂತ. ಬಟ್ ತುಂಬ ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡಿ ಕೆಲವರು ಹುಡುಗರು ನಾನು ವೀಡಿಯೋದಲ್ಲಿ ನೋಡಿದ್ದೀನಿ, ಕೆಲವು ಯೂಟ್ಯೂಬಲ್ಲಿ ಎಷ್ಟೋ ಜನ ಅವರ ಪೇರೆಂಟ್ಸು ತುಂಬ ಕಷ್ಟ ಬೀಳ್ತಾ ಇರ್ತಾರೆ. ಆದರೂ ಅವ್ರಿಗೆ EMI ಕಟ್ಟಿ ಲೋನ್ಗಳು ಸಿಗ್ತವೆ ಅಂತ ಸೆಕೆಂಡ್ ಹ್ಯಾಂಡ್ ಬೈಕ್ ಹೋಗ್ತಾರೆ. ನೀವು ಬ್ಯಾಂಕಲ್ಲಿ ವಿಚಾರಿಸಿದ್ರು ಲೋನ್ಗಳು ಸಿಗ್ಬೋದು. ಅಲ್ಲಿ ಏನಂದರೆ ಈ ಕೆಲವು ಮಾರ್ವಾಡಿ ವೀಡಿಯೋದಲ್ಲಿ ನೋಡಿ, ಕೆಲವು ವೀಡಿಯೋದಲ್ಲಿ ನೋಡಿದ್ದೀನಿ, ಮಾರ್ವಾಡಿಗಳ ಹತ್ರನೂ ಲೋನ್ ಕೊಡ್ತಾರಂತೆ. ಅಲ್ಲಿ ತೊಗೊಂಡು ಕೂಡ ಕಮ್ಮಿ ಪರ್ಸೆಂಟೇಜಲ್ಲಿ ಕಟ್ಬೋದು. ಬಟ್ ನೀವು ಸೆಕೆಂಡ್ ಹ್ಯಾಂಡ್ ಶೋರೂಮ್ಗೆ ಹೋದಾಗ ಅಲ್ಲಿ ಅವ್ರದ್ದು ಫಿನಾನ್ಸ್ ಸ್ಕೀಮ್ಗಳಿರ್ತವೆ. ತೊಗೊಂಡ್ರೆ ನೀವು ಆಲ್ಮೋಸ್ಟು ನೀವು 70-80 ಸಾವಿರ ಬೈಕೆ ನೀವು 30-40 ಸಾವಿರ ಬಡ್ಡಿ ಕಟ್ಟಬೇಕಾಗುತ್ತೆ. ಇದೆಲ್ಲ ನೋಡಿದ್ದೀನಿ. ಸೊ ಆದ್ದರಿಂದ ಭಾಳ ಕೇರ್ಫುಲ್ಲಾಗಿ ಸ್ಟೂಡೆಂಟ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಬೈಕ್ಸ್ ತೊಗೋಬೇಕಾದ್ರೆ ಸ್ವಲ್ಪ ಸ್ವಲ್ಪ ತಾಳ್ಮೆ ವಹಿಸಿ ತೊಗೊಳ್ಳಿ, ಯಾರು ದುಡುಕಬೇಡಿ. ಸುಮಾರು ನಾನೇ ಹೋಗಿದ್ದೆ ಹೇಳಿದ್ನಲ್ಲ, ನನ್ನ ಸ್ಟೋರಿ ಹೇಳಬೇಕು ಅಂದರೆ ನಾನೇ ಹೋಗಿ ಒಂದು ಬೈಕ್ನ ನೋಡಿದೆ, ಅದನ್ನು ಹೇಳಿದ್ರು, ಒಂದು ಪ್ರೈಸ್ ಹೇಳಿದ್ರು. ಆ ಪ್ರೈಸಲ್ಲಿ ನಾನು ನೋಡೋಣ ಅಂತ ಒಂದು ರೌಂಡು 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಹೋದೆ, ಅಷ್ಟೇ ಇಂಜಿನ್ ಬಿಸಿ ಬಂದ್ಬಿಡ್ತು. ಕೇಳಿದ್ರೆ ಇಲ್ಲ ಅದು ನಾರ್ಮಲ್ಲು ಹಾಗೇ ಬರೋದು ಅಂತ ಹೇಳ್ತಾರೆ. ಯಾಕೆ ಅಂದರೆ ಅದು ಯಾರು 1 or 2 ಕಿಲೋಮೀಟ್ರಿಗೆ ಇಂಜಿನ್ ಬಿಸಿ ಅಷ್ಟು ಬರೋಲ್ಲ. ಆದರೆ ಯಾಕೆಂದರೆ ಆ ಬೈಕ್ ಇರೋದೇ ಹಂಗೆ. ಯಾಕೆಂದ್ರೆ ನಾನು ನೋಡಿದೆ, ಸೊ ನಾನು ಕ್ಯಾನ್ಸಲ್ ಮಾಡಿದೆ. ಸೊ ಸುಮಾರು ಒಂದು ಅಲ್ಲೇ ನಾನು ರೌಂಡ್ ಆಗ್ತಾಯಿದ್ದೆ. ಸುಮಾರು ವಿ ವಿ ಪುರಂ ಹತ್ರ ಹೋದರೆ ಅಥವಾ ಜಯನಗರ ಇದೆ, ಅಲ್ಲೆಲ್ಲ ಏನಂದರೆ ಬರೀ ನಿಮಗೆ ಟೋಪಿ ಹಾಕೋದೇ ಕೆಲಸ. ಆದರೆ ಟೋಪಿನೇ ನಾವೇ ಮೊದಲೇ ಹಾಕೊಬಿಡ್ಬೇಕು, ನಾವೇ ತಗೊಂಡೋಗ್ಬೇಕಾಗುತ್ತೆ ಟೋಪಿಯನ್ನು, ಅವರೇ ಹಾಕೋದಕ್ಕೆ ಮುಂಚೆ. ಸೊ ಇದೆಲ್ಲ ಅದಕ್ಕೇ ನೀವು ಕಮೆಂಟ್ ಮಾಡಿ ಫ್ರೆಂಡ್ಸ್, ನಿಮಗೆ ಯಾವ ಥರ ಟಿಪ್ಸ್ ಬೇಕು. ನಾನು ಈ ಒಂದು ಎಕ್ಸ್ಪೀರಿಯನ್ಸ್, ನನ್ನ ಒಂದು ಎಕ್ಸ್ಪೀರಿಯನ್ಸ್ ಕೂಡ ನಾನು ಆ್ಯಡ್ ಮಾಡ್ತಾ ಹೋಗ್ತೀನಿ. ಬಟ್ ನಿಮ್ಗೆ ಏನಾದರೂ ಗೊತ್ತಿದ್ದರೆ ಅದನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮತ್ತು ಯಾವ್ಯಾವ ಥರ ಬೈಕ್ಗಳು ಬೇಕು, ಫಾರ್ ಎಕ್ಸಾಂಪಲ್ ಈಗ ಡೈಲಿ ಕಮ್ಯೂಟರ್ಸ್ಗೆ ಯಾವುದು, ಸ್ಪೋರ್ಟ್ಸ್ ಬೈಕ್ಸ್ಗಳು ಯಾವುದು ಚೆನ್ನಾಗಿದೆ, ಅದರಲ್ಲೆಲ್ಲ ನನಗೆ ಲಿಟ್ಲ್ ಬಿಟ್ ಎಕ್ಸ್ಪೀರಿಯನ್ಸ್ ಇದೆ, ಅದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ದಯವಿಟ್ಟು ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾನು ನೆಕ್ಸ್ಟ್ ಇನ್ನೇನು ನನ್ನ ಚಾನಲ್ಲು ಮಾನಿಟೈಸೇಷನ್ ಆಗೋದಕ್ಕೆ ನಿಮ್ಮ ಒಂದು ಸಪೋರ್ಟ್ ಬೇಕಾಗುತ್ತೆ. ಮಾನಿಟೈಸೇಷನ್ ಆಗೋದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀವಿ. ಇನ್ನೊಂದು 2 ಮಂತ್ಸ್ ಒಳಗಡೆನೇ ಆಗಬೇಕು, ಇಲ್ಲಾಂದರೆ ಅದು ಮತ್ತೆ 1 ಇಯರ್ ತೊಗೊಂಡ್ಬಿಡುತ್ತೆ. So thank you, thank you for watching. ನಾನು ನೆಕ್ಸ್ಟ್ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. Thank you, have a nice day. ಬೇರೆಲ್ಲ ಏನೋ ಇನ್ಫಾರ್ಮೇಷನ್ ಬೇಕು ಅಂದರೆ ನಾನು ದಯವಿಟ್ಟು ಕಮೆಂಟ್ ಮಾಡಿದ್ರೆ ಮಾತ್ರ ನನಗೆ ಗೊತ್ತಾಗೋದು. With all your support ನನ್ನದು ಚಾನಲ್ ರನ್ ಆಗ್ತಾಯಿದೆ. ದಯವಿಟ್ಟು ಸಪೋರ್ಟ್ ಮಾಡಿ. Thank you.